ಒಂದು ಊರಲ್ಲಿ ಒಬ್ಬ ಮನುಷ್ಯ ವ್ಯಾಪಾರ ಮಾಡ್ತಾ ಇದ್ದ. ನಿಧಾನಕ್ಕೆ ವ್ಯಾಪಾರ ಚೆನ್ನಾಗಿ ಆಗ್ತಾ ಇತ್ತು. ಶ್ರೀಮಂತಿಕೆ ಇಲ್ಲದೆ ಹೋದರೂ ಕೂಡ ಜೀವನ ನಡೆಸೋದಕ್ಕೆ ಯಾವ ತೊಂದರೆಯೂ ಇರಲಿಲ್ಲ. ಅವನು ಒಬ್ಬನೇ ಮಗ. ಸುಮಾರು 10-12 ವರ್ಷ ವಯಸ್ಸಿದ್ದಿರಬೇಕು. ಒಂದು ಸಲ ಸಂಸಾರ ಸಮೇತ ಈ ಮನುಷ್ಯ ತೀರ್ಥಯಾತ್ರೆಗೆ ಹೋಗಿದ್ದ. ಈ ಸಂಕ್ರಮಣ ಕಾಲದಲ್ಲಿ ಗಂಗಾ ನದಿ ಸ್ನಾನಕ್ಕೆ ಹೋದಾಗ ತುಂಬ ಜನದಟ್ಟಣೆ ಇರ್ತದಲ್ಲ, ಇತ್ತು. ಆ ಗಲಾಟೆಯಲ್ಲಿ ವ್ಯಾಪಾರಿ ಮಗ ಎಲ್ಲರಿಂದ ಬೇರೆ ಆದ, ಕಳೆದು ಹೋದ. ಎಷ್ಟು ಹುಡುಕಿಸಿದ್ರು ಸಿಗಲೇ ಇಲ್ಲ. ವರ್ಷಗಳು ಕಳೆದು ನಿಧಾನವಾಗಿ ಮನೆಯವರಿಗೆ ಹುಡುಗ ಕಾಣೆಯಾದಂಥ ವಿಷಯದ ನೋವು ಕಮ್ಮಿ ಆಗ್ತಾ ಆಗ್ತಾ ಇತ್ತು. ಈ ವರ್ಷದೊಳಗೆ ಏನಾಯಿತು, ವ್ಯಾಪಾರಿ ವ್ಯವಹಾರ ಇತ್ತಲ್ಲ, ನೂರಾರು ಪಟ್ಟು ದೊಡ್ಡದಾಯಿತು. ಅವನು ಆಗ ನಗರದ ಅತ್ಯಂತ ಶ್ರೀಮಂತ ವ್ಯಕ್ತಿಯಾಗಿದ್ದ. ಈ ಹಳೆ ಮನೆ ಬಿಟ್ಟು ಹೊಸ ಅರಮನೆಯನ್ನು ಕಟ್ಟಿಸ್ಕೊಂಡಿದ್ದ. ಮನೆ ತುಂಬ ಆಳು ಕಾಳು, ನೂರಾರು ಎಕರೆ ಜಮೀನು ಖರೀದಿಸಿದ್ದ. ದೊಡ್ಡ ದೊಡ್ಡ ಎಸ್ಟೇಟ್ ನಡೆಸ್ತಾ ಇದ್ದ. ಒಂದು ದಿನ ಆತ ಮನೆಗೆ ಬರುವಾಗ ರಸ್ತೆ ಪಕ್ಕದಲ್ಲಿ ಒಬ್ಬ ಭಿಕ್ಷುಕ ನಿಂತದನ್ನು ನೋಡಿದ. ಏನೋ ವಿಶೇಷ ಅನ್ನಿಸ್ತು. ವ್ಯಾಪಾರಿ ಮನಸ್ಸನ್ನು ಸೆಳೆಯಿತು. ಸ್ವಲ್ಪ ದೂರ ನಿಂತು ಭಿಕ್ಷುಕನ ನೋಡಿದ, ಗಮನಿಸಿದ. ಮತ್ತೊಮ್ಮೆ ಮಗದೊಮ್ಮೆ ಅವನನ್ನು ನೋಡಿದ. ಆ ಹರಿದ ಬಟ್ಟೆ, ಚದರಿದ ಕೂದಲು, ದುಃಖದಲ್ಲಿರುವಂಥ ಮುಖ, ಆ ಮುಖದಲ್ಲಿರುವಂಥ ದೈನ್ಯ, ಇವೆಲ್ಲ ನೋಡ್ತಾ ನೋಡ್ತಾ ಅವನ ಕಣ್ಣು ಆ ಮನುಷ್ಯನ ಎಡಗಣ್ಣಿನ ಕೆಳಗೆ ಎದ್ದು ಕಾಣಿಸ್ತಾ ಇತ್ತಲ್ಲ, ಕರಿ ಮಚ್ಚೆ ಕಾಣಿಸ್ತು. ಅವೇನು ಮತ್ತೇನೋ ಹೇಳ್ತದು. ಒಂದೆರಡು ನಿಮಿಷ ದಿಟ್ಟಿಸಿ ನೋಡಿದಾಗ ವ್ಯಾಪಾರಿ ಖಾತ್ರಿ ಆಯಿತು, ಈತಾನೇ ತನ್ನ ಕಳೆದು ಹೋದ ಮಗ ಅಂತ. ಸಂತೋಷ ಮೇರೆ ಮೀರ್ತು. ಆದರೂ ಸಾವರಿಸ್ಕೊಂಡ. ತಾನೇ ಹೋಗಿ ಅವನು ಅಪ್ಕೊಂಡು ಮನೆ ಕರ್ಕೊಂಡು ಹೋಗಬೇಕು ಅಂದ್ಕೊಂಡ. ಆದರೆ ಹುಡುಗನ ತಾನು ಗುರುತು ಸಿಗದೆ ಹೋದರೆ ವ್ಯಾಪಾರಿ ತನ್ನ ಸೇವಕರಿಗೆ ಆಜ್ಞೆ ಮಾಡಿದ, ಒಂದು ಕೆಲಸ ಮಾಡಿ, ಆ ಯುವಕನನ್ನು ಕರ್ಕೊಂಬನ್ನಿ ಅರಮನೆಗೆ, ಒಂದು ಕೊಠಡಿ ಕರ್ಕೊಂಡು ಹೋಗಿ ಚೆನ್ನಾಗಿ ಸ್ನಾನ ಮಾಡಿಸಿ, ಹೊಸ ಬಟ್ಟೆ ತೊಡಿಸಿ ತಯಾರು ಮಾಡ್ಕೊಂಬನ್ನಿ ಅವನು. ಅದರಂತೆ ಪಾಪ ಹೋಗ ಹುಡುಗನ ಹಿಡ್ಕೊಂಡು. ಅವನು ಯಾವ ನೆನಪು ಇಲ್ಲ, ಗಾಬರಿಯಾಗಿ ಹೋದ ತರುಣ. ಆದರೂ ಅವನು ಸಿದ್ಧಪಡಿಸಿ ಯಜಮಾನ ಹೇಳೋಕೆ ಹೋದಾಗ ಅರಮನೆ ತಪ್ಪಿಸ್ಕೊಂಡು ಓಡೋಗ್ಬಿಟ್ಟ. ಮತ್ತು ವ್ಯಾಪಾರಿ ಹುಡುಕಿಸಿ ತಂದ ಅವನ್ನ. ಆದರೆ ಈ ಬಾರಿ ಅರಮನೆಗೆ ತರಲಿಲ್ಲ. ತಾನು ನಡೆಸ್ತಾ ಇದ್ನಲ್ಲ ಒಂದು ದೊಡ್ಡ ಎಸ್ಟೇಟ್, ಅಲ್ಲಿ ಕರ್ಕೊಂಡು ಹೋದ. ನಂತರ ಹುಡುಗನಿಗೆ ಅಲ್ಲಿ ಕೂಲಿ ಕೆಲಸ ಮಾಡೋಕೆ ಹೇಳ್ದ. ಯಾವ ಕೆಲಸ ನಿಲ್ಲದೆ ಒದ್ದಾಡ್ತಿದ್ದಂಥ ಹುಡುಗನಿಗೆ ಈ ಕೂಲಿ ಕೆಲಸನೇ ದೊಡ್ಡದಾಯಿತು. ಸಂತೋಷದಿಂದ ಕೆಲಸ ಮಾಡ್ತೊಡ್ದ. ಹುಡುಗ ಪರಿಶ್ರಮಿ ಹಾಗೂ ಪ್ರಾಮಾಣಿಕ. ದೂರದಿಂದಲೇ ವ್ಯಾಪಾರಿ ಅದನ್ನು ಗಮನಿಸ್ತಾ ಇದ್ದ. ಆ ಹುಡುಗ ಒಳ್ಳೆ ಕೆಲಸ ಮಾಡಿದಾಗಲೆಲ್ಲ ಅವನಿಗೊಂದು ಬಡ್ತಿ ಕೊಡ್ತಿದ್ದ. ಹುಡುಗನಿಗೆ ಆಶ್ಚರ್ಯ, ಬೇಗ ಬಡ್ತಿ ಕೊಡ್ತಾರೆ ಯಾರಾದರೂ. ಒಂದು ವರ್ಷ ಆಗೋದ್ರೊಳಗೆ ಅವನನ್ನು ಮ್ಯಾನೇಜರ್ ಮಾಡಿಬಿಟ್ಟ. ಆ ಹುಡುಗಿನ ಕಾರ್ಯಕ್ಷಮತೆ, ಆತ್ಮವಿಶ್ವಾಸ ತುಂಬ ಹೆಚ್ಚಾಯಿತು. ಒಂದು ದಿವಸ ವ್ಯಾಪಾರಿ ತನ್ನ ವ್ಯವಹಾರದ ಎಲ್ಲ ಮುಖ್ಯಸ್ಥರನ್ನು ಕರೆದ.
ಅವ್ರ ಮುಂದೆ ಹುಡುಗನ ಕರೆದು ಪರಿಚಯ ಮಾಡಿದ. ಏನು ಹೇಳಿದ ಗೊತ್ತಾ? ಈ ಹುಡುಗ ನಮ್ಮ ಮ್ಯಾನೇಜರ್ ಅಲ್ಲ, ನನ್ನ ಸ್ವಂತ ಮಗ, ಕಳೆದು ಹೋದ ಮಗ ಇವನು. ಮಗನ ಮನಸ್ಸು ಈಗ ಪರಿಷ್ಕಾರ ಆಗಿರೋದ್ರಿಂದ ಅವನು ಅದಕ್ಕೆ ಹೊಂದ್ಕೊಂಡು ತಂದೆ ಕೆಲಸದಲ್ಲಿ ಜೊತೆಯಾದ. ಈ ಕಥೆಯನ್ನು ಭಗವಾನ್ ಬುದ್ಧ ಹೇಳಿದ. ಎಲ್ಲರಿಗೂ ಒಂದೇ ಬಾರಿ ಯಾಕೆ ಜ್ಞಾನೋದಯ ನೀಡಬಾರದು ಅಂತ ಆನಂದ ಕೇಳಿದ ಪ್ರಶ್ನೆಗೆ ಪ್ರತಿಯಾಗಿ ಹೇಳಿದಂಥ ಕಥೆ ಇದು. ಯಜಮಾನ ಮಾಡ್ಬೋದಾಗಿತ್ತು, ಆ ಹುಡುಗನಿಗೆ ಅಲ್ಲೇ ಹೇಳಿ ನನ್ನ ಮಗಪ್ಪ ನೀನು ಬಾ ಅಂತ ಅನ್ಬೋದಾಗಿತ್ತು. ಆದರೆ ವ್ಯವಹಾರ ಕಲಿತಾ ಇದ್ನೋ ಗೊತ್ತಿಲ್ಲ. ನಿಧಾನಕ್ಕೆ ಅವನು ಕೆಲಸಕ್ಕೆ ಹಚ್ಚಿ ಅವನೊಂದು ಹಂತಕ್ಕೆ ಬಂದ ಮೇಲೆ ಮನಸ್ಸು ಹೊಂದ್ಕೊಂಡ ಮೇಲೆ ಹೇಳಬೇಕು. ಅದಕ್ಕೆ ಹೇಳ್ತಾರೆ, ಮನಸ್ಸು ತುಂಬ ನಾಜೂಕಾದದ್ದು, ಅದು ಬೆಳಿಬೇಕಾದದ್ದು ಹಂತ ಹಂತವಾಗಿ ಬೆಳಿಬೇಕು. ಯಾವುದನ್ನು ಯಾವ ಹಂತದಲ್ಲಿ ಹೇಳಬೇಕೋ ಆಗಲೇ ಹೇಳಬೇಕು. ಮತ್ತೊಬ್ಬರ ಜೊತೆ ವ್ಯವಹಾರ ಮಾಡುವಾಗ ಅವರ ಮನಸ್ಸಿನ ಸ್ಥಿತಿಯನ್ನು, ಮಟ್ಟವನ್ನು ತಿಳಿದು ಅದರಂತೆ ಮಾತಾಡಬೇಕು. ಇಲ್ಲದೆ ಹೋದರೂ ಮಾತು ಅಪ್ರಯೋಜಕ ಆಗೋದ್ರೊಂದಿಗೆ ದೊಡ್ಡ ಅನಾಹುತವನ್ನು ಮಾಡ್ಬೋದು. ಮನಸ್ಸನ್ನು ನಿಭಾಯಿಸೋದು ಬಹಳ ಸುಲಭ ಅಲ್ಲ. ಸುಲಭ.